ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಈಗ ನಾವು ಮಾಡ್ತಾ ಇದ್ದೀವಿ ಇಲ್ಲಿ ಬಿರಿಯಾನಿ, ಅಂದರೆ ಪಾರ್ಟಿ ಮಾಡ್ತಾ ಇದ್ದೀವಿ.
Chicken biryani.
Chicken biryani, sorry chicken biryani process ಏನು ಹೆಂಗೆ ಅನ್ನೋದು ನಾನಿಲ್ಲಿ ತೋರಿಸ್ತೀನಿ ಬನ್ನಿ. ಮೊದಲನೇದಾಗಿ ಶಾ ಇದು ಸಾಬುದಾನಿ ಅಂತ, ಇದು ಸಾಬುದಾನಿ ಪಾಯಸ ಮಾಡಿದ್ಲು ಆಲ್ರೆಡಿ. ಇನ್ನು ಎಣ್ಣೆ ಬಿಸಿ ಆಗೋಷ್ಟೊತ್ತಿಗೆ ಈ ಆನಿಯನ್ ಹಾಕಿದ್ದಾಳೆ. ಆನಿಯನ್ ಡ್ರೈ ಆಗಿದ್ದ ಕೂಡಲೇ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಿದ್ದಾಳೆ. ಅಂದರೆ ಆನಿಯನ್ ಚೆನ್ನಾಗಿ ಬೇಯಬೇಕಲ್ಲ, ಅದು ಕುದ್ದಾದಮೇಲೆ ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಬೇಕು, ಇಲ್ಲಾಂದರೆ ಕುಕ್ಕರ್ಗೆಲ್ಲ ಅಂಟ್ಕೊಂಡು ಹೋಗುತ್ತಲ್ಲ ಅದರಿಂದ. ಆಮೇಲೆ ಸ್ವಲ್ಪ ನಮಗೆ ಖಾರದ್ದು ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಅದನ್ನು ಅದರಲ್ಲೇ ಹಾಕ್ಕೋಬೇಕು. ಸ್ವಲ್ಪ ಧನಿಯಾ ಪುಡಿ, ಒಂದು ಸ್ವಲ್ಪ ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ಅರಿಶಿನ ಪುಡಿ ಕಲರ್ಗೆ ಹಾಕಿ ಎಲ್ಲ ಒಂದು ಸಲ ಮಿಕ್ಸ್ ಮಾಡಬೇಕು. ಮತ್ತು ಮೂರರಿಂದ ನಾಲ್ಕು ಟೊಮೊಟೊ ಹೆಚ್ಚಿ ಹಾಕಿದ್ದಾರೆ. ನಮ್ಗೆ ಎಷ್ಟು ಕ್ವಾಂಟಿಟಿ ನೀವು ಎಷ್ಟು ತೊಗೊತೀರೋ ಚಿಕನ್ ಅದರ ಮೇಲೆ ಡಿಪೆಂಡು. ಇಲ್ಲಿ ಒಂದು ಕಿಲೋ ಚಿಕನ್ ತೊಗೊಂಡು ಅದನ್ನು ಚೆನ್ನಾಗಿ ವಾಶ್ ಮಾಡಿ ಅದನ್ನು ಇದರಲ್ಲಿ ಆ್ಯಡ್ ಮಾಡ್ತಾ ಇದ್ದೀವಿ. ಹಾಗೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿದ್ವಲ್ಲ, ಆ ಕುಕ್ಕರಲ್ಲಿ ಅದು ಮಿಕ್ಸಿಯಲ್ಲಿಯೂ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಸ್ವಲ್ಪ ಹಾಕಿದ್ವಿ, ಯಾಕಂದರೆ ಸ್ಪೈಸಿ ಬೇಕಲ್ಲ ಬಿರಿಯಾನಿ ಅದಕ್ಕೆ. ಮತ್ತು ಸ್ವಲ್ಪ ಅಷ್ಟು ಇದು ಕಸೂರಿ ಮೇಥಿ, ಯಾಕಂದರೆ ಫಸ್ಟಿಗೆ ಹಾಕೋರೆಲ್ಲ ಸೀದೋಗುತ್ತಲ್ಲ, ಹಂಗಾಗಿ ಕೊನೆಗೆ ಹಾಕಿರೋದು. ಎಲ್ಲ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ಸೀಟಿ ಕುದಿಸ್ಕೋಬೇಕು. ಎರಡು ಸೀಟಿಗಾರೆ ಕರೆಕ್ಟ್ ಆಗುತ್ತೆ. ಇನ್ನು ಅಷ್ಟರೊಳಗೆ ಈ ಕಡೆ ನಾವು ರೈಸಿಗೆ ನೀರಿಟ್ಟಿದ್ದೀವಿ. ಸ್ವಲ್ಪ ಜಿಂಜರು, ಗಾರ್ಲಿಕ್ಕು, ಚಕ್ಕೆ, ಲವಂಗ ಮಸಾಲೆ ಐಟಮ್ ಎಲ್ಲ ಹಾಕಿ ಸ್ವಲ್ಪ ಅದು ಕುದಿಯೋಷ್ಟೊತ್ತು ಅಷ್ಟರೊಳಗೆ ನಾವು ಒನ್ ಅವರ್ ಮುಂಚೆನೇ ಅಕ್ಕಿ ನೆನೆ ಇಟ್ಕೊಂಡು ಅದೊಂದು ಕುದಿ ಬಂದಿದ ಮೇಲೆ ನೆನೆ ಇಟ್ಕೊಂಡಿರೋ ಬಾಸ್ಮತಿ ರೈಸೇ ಆ್ಯಡ್ ಮಾಡಬೇಕು ಇದರಲ್ಲಿ.
ನಾನು ನಿನಗೆ ಬಿರಿಯಾನಿ ಮಾಡ್ಕೊಡ್ತೀನಿ, ನಾಳೆ ಬ್ಯಾಂಗ್ಳೂರ್ ಬಂದಾಗ ಈ ಬಿರಿಯಾನಿ ನೀ ನನಗೆ ಮಾಡ್ಕೊಡ್ಬೇಕು.
ಎಸ್ ಎಸ್ ಡನ್. ಎರಡು ವಿಸಿಲ್ ಅಂತೂ ಆಯಿತು. ಹಾಗೆ ರೈಸನ್ನು ಆಲ್ಮೋಸ್ಟ್ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಬೆಂದಿದೆ. ಈಗ ನೀರೆಲ್ಲ ರಿಮೂವ್ ಮಾಡಿಕೊಂಡ್ರೆ ನಮಗೆ ಬಾಸ್ಮತಿ ರೈಸು ತುಂಬ ಚೆನ್ನಾಗಾಗುತ್ತೆ. ಭಾಳ ಮೆತ್ತಗೂ ಆಗಬಾರ್ದು, ಯಾಕಂದರೆ ಮುರಿದೋಗೋ ಚಾನ್ಸಸ್ ಇರುತ್ತೆ ರೈಸು. ಹಾಗಾಗಿ ಆ ನೀರೆಲ್ಲ ನೀಟಾಗಿ ರಿಮೂವ್ ಮಾಡಿಬಿಟ್ಟು ಈ ಕುಕ್ಕರಲ್ಲಿ ಸ್ವಲ್ಪ ನೀರಿನ ಅಂಶ ಇದ್ದರೆ ಅದು ರಿಮ್ ಅದೂ ಸ್ವಲ್ಪ ನೀರು ಸಪ್ರೇಟ್ ತೆಕ್ಕೊಂಡು ನಮಗೆ ಬಿರಿಯಾನಿಗೂ ಸೈಡ್ಗೂ ಇರುತ್ತೆ, ಮತ್ತು ಮೇಲೆ ಸ್ವಲ್ಪ ಗ್ರಾನಿಸ್ ಮಾಡೋಕ್ಕೂ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ರೈಸ್ ಈ ಥರ ಆಗಿದೆ. ಅದನ್ನು ಒಂದು ಕಿಲೋ ಕ್ವಾಂಟಿಟಿ ಅಂತ ನಾವು ಎರಡರಾಗ ಮಾಡ್ತಾಯಿದ್ದೀವಿ. ಹಾಗೆ ಒಂದು ಸ್ವಲ್ಪ ಫ್ಲೇವರ್ಗೋಸ್ಕರ ತೆಗ್ದಿದ್ವಲ್ಲ ಅದು ಫ್ರೈದು ರಸಮ್ ಥರ ಅದನ್ನು ಸ್ವಲ್ಪ ಹಾಕ್ಕೊಳ್ತಿದ್ವಿ, ಯಾಕಂದರೆ ಕಲರ್ ಚೆನ್ನಾಗಿ ಬರುತ್ತೆ, ಅರಿಶಿನ ಎಲ್ಲ ಹಾಕಿದ್ದೀವಲ್ಲ. ಹಾಗಾಗಿ ಸ್ವಲ್ಪ ಪುದೀನ ಕೊತ್ತಂಬರಿ ಹಾಕಿ ದಮ್ ಬಿರಿಯಾನಿ ಥರ ಅದು ಕುಕ್ಕರ್ ಮುಚ್ಚಳ ಮುಚ್ತಾ ಇದ್ದೀವಿ
ಹೇಗೆ ಒಂದು
Biryani is
ಒಂದು three two minutes.
ಹತ್ತು ನಿಮಿಷ, ಇನ್ನೊಂದು ಐದು ಹತ್ತು ನಿಮಿಷ ದಮ್ ಮಾಡೋಕ್ಕಿಟ್ಟಿಯ.
ready to serve. ಹಾ, ಇನ್ನೊಂದು ಐದು ನಿಮಿಷ ಅಷ್ಟೇ. ಹಾ, ದಮ್ ಆತಂದ್ರೆ ಬಿರಿಯಾನಿ ರೆಡಿ.
ಬಿರಿಯಾನಿ ರೆಡಿ. ಇಲ್ಲಿ ನೋಡಿದ್ರೆ ರೆಡಿ ಆಗಿದೆ. ಎರಡರಾಗೂ ಮಾಡಿರೋದಕ್ಕೆ ಎರಡು ಪ್ಲೇಟ್ಸ್ ತೆಗೆದು ಕೊನೆಗೆ ಜೀರಾ ಹಾಕ್ತಾ ಇದ್ದೀವಿ, ಅಂದರೆ ತುಪ್ಪ. ತುಪ್ಪ ಹಾಕೋದ್ರಿಂದ ತುಂಬ ತುಂಬ ಟೇಸ್ಟಿ ಇರುತ್ತೆ. ಹಾಗಾಗಿ ಮೊದಲನೇದಾಗಿ ನನಗೆ ಸರ್ವ್ ಮಾಡ್ತಿದ್ದಾಳೆ, ನನಗೆ ಹಾಕ್ಕೊಡ್ತಿದ್ದಾಳೆ. ನೋಡಿ ರೈಸ್ ಇಷ್ಟು ಚೆನ್ನಾಗಾಗಿದೆ. ಅದಕ್ಕೆ ನಾವು ಬಿರಿಯಾನಿಗೆ ಸಪ್ರೇಟ್ ಮಾಡ್ಕೋಬೇಕು. ಇಲ್ಲೇ ಬಿರಿಯಾನಿ ರೆಡಿ.
ಈಗ ನಿನ್ ಬಿರಿಯಾನಿ ರೆಡಿ.
ಹ್ಞೂ.
ತಿಂದು ಹೇಳ್ಬೇಕು ಹೇಗಾಗಿದೆ ಅಂತ.
ತಿನ್ನು. ಓಕೆ, ನೀವು ತಗೊಂಬ.
ಹ್ಮ್. ಹ್ಮ್, ನಾವು ತಗೋತಾ ಇದ್ದೀವಿ.
ಆ, ಬಿಸಿ ಬಿಸಿ ಬಿರಿಯಾನಿ ಪ್ಲೇಟಲ್ಲಿದೆ, ನಾವು ಟೇಸ್ಟ್ ನೋಡಿ ಹೇಳ್ತೀವಿ. ಬಿರಿಯಾನಿ ಪಾರ್ಟಿ ನಿಂದೆಲ್ಲಿಲೆ ತಗೊಬರೋ ನಿನ್.
ಮಸ್ತ್.
ಈ ವಿಡಿಯೋ ಬಂದು ನನ್ನ ಫ್ರೆಂಡ್ ಮನೆಯಲ್ಲಿ ನಾನು ಬೆಂಗಳೂರು ಟ್ರಾನ್ಸ್ಫರ್ ಆಗಿದ್ದೀನಿ ಅಂದಿದ್ದಕ್ಕೆ ಅವಳು ಸಣ್ಣದಾಗಿ ಪಾರ್ಟಿ ಕೊಡ್ತೀನಿ, ಬಿರಿಯಾನಿ ಪಾರ್ಟಿ, ಹಾಗೆ ನೀನು ಕಲ್ತಂಗಿರುತ್ತೆ ಅಂತ ಮಾಡಿದ್ದೀವಿ. ಹೇಗೆ ಅನ್ನಿಸ್ತು ಹಾಗೆ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಓಕೆ, ಬಾಯ್ ಬಾಯ್.